Vitha ಫ್ಯಾಮಿಲಿಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ಕೆಲವೊಂದು ಟಿಪ್ಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಇವತ್ತು ಒಂದು 4 ಟಿಪ್ಸನ್ನು ತಂದಿದ್ದೇನೆ. ಇವತ್ತಿನ ಈ ವಿಡಿಯೋವನ್ನು ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ಯಾರು ನನ್ನ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ವೀಡಿಯೋಸನ್ನು ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಬನ್ನಿ ಇವತ್ತಿನ ಈ ಒಂದು ಸಿಂಪಲಾದ tips ವಿಡಿಯೋವನ್ನು ನೋಡ್ಕೊಂಡು ಬರೋಣ. ನೋಡಿ ಫ್ರೆಂಡ್ಸ್, ನಮ್ಮ ಕೆಲವೊಂದು ಬಟ್ಟೆ ಈ ಥರ ಹರಿತದೆ. ಕೆಲವೊಮ್ಮೆ ಹೊರಗೆ ಒಣಗಾಕಿದಾಗ ಸರಿಗೆ ಸಿಕ್ಕಾಕ್ಕೊಂಡು ಹರಿತದೆ. ಅದೇ ರೀತಿ ಏನಾದರೂ ತಾಗಿ ಈ ಥರ ಹರಿತದೆ. ಇದಕ್ಕೆ ನಾವು ದಾರ ಹಾಕಿ ಸ್ಟಿಚ್ ಮಾಡೋದಾದರೆ ಅದು ಒಂಥರ ಗಲೀಜಾಗಿ ಕಾಣ್ತದೆ ನೋಡಿ. ಅಂದರೆ ಈ ಥರ ಕಟ್ಟಾಗಿದ್ದರೆ ನಾವು ಸ್ಟಿಚ್ ಮಾಡಿದಾಗ ಗಲೀಜಾಗ್ತದೆ, ಇಲ್ಲದಿದ್ದರೆ ಹೊರಗಿಂದ ನಾವು ಸ್ಟಿಚ್ ಹಾಕ್ಕೊಳ್ಬೇಕಾಗ್ತದೆ. ಇವಾಗ ಏನು ಸ್ಟಿಚ್ ಹಾಕದೆ ದಾರವನ್ನು ಉಪಯೋಗಿಸದೆ ಇದನ್ನು ಹೇಗೆ ಕ್ಲೋಸ್ ಮಾಡೋದು ಅಂತೇಳಿ ನಾನು ನಿಮಗೆ ತೋರಿಸ್ತೇನೆ. ನೋಡಿ, ಈ ಥರದ ಒಂದು ಕ್ಯಾನ್ವಾಸ್ ಪೇಪರ್ ಸಿಗ್ತದೆ. ಅಂದರೆ ಇದು ಕಾಲರಿಗೆಲ್ಲ ಇಡ್ತೇವೆ, ಶರ್ಟ್ಸ್ ಎಲ್ಲ ಹೊಲಿಯುವಾಗ ಅದಕ್ಕೆಲ್ಲ ಇಡುವಂಥದ್ದು ಈ ಥರದ ಮೆಟೀರಿಯಲ್. ನೋಡಿ, ಕ್ಯಾನ್ವಾಸ್ ಇದು ದಪ್ಪವಾಗಿರ್ತದೆ. ಇದರಿಂದ ನಾವು ಒಂದು ತುಂಡು ತೆಗಿಬೇಕಾಗ್ತದೆ. ಅಂದರೆ ಇಲ್ಲಿ ಎಷ್ಟು ಎಷ್ಟು ಹರಿದಿದೆ ನೋಡಿ, ಅಷ್ಟಕ್ಕೆ ಬೇಕಾದಷ್ಟು ತುಂಡನ್ನು ತಗೊಳ್ಬೇಕಾಗ್ತದೆ. ಇವಾಗ ನಾನು ಇದರಿಂದ ಒಂದು ತುಂಡು ಕಟ್ ಮಾಡಿ ತಗೊಳ್ತೇನೆ. ಜಾಸ್ತಿ ಬೇಡ, ಎಷ್ಟು ಹರಿದಿದೆ ಅಷ್ಟು ದೊಡ್ಡದು ತುಂಡು ತಗೊಂಡು ನಾವು ಇದನ್ನು ಉಪಯೋಗಿಸ್ಬೋದು. ನೋಡಿ, ಇವಾಗ ನಾನು ಇಷ್ಟು ದೊಡ್ಡ ತುಂಡನ್ನು ತಗೊಂಡಿದ್ದೇನೆ, ಸಾಕಾಗ್ತದೆ ಇಷ್ಟು ದೊಡ್ಡದು. ಇವಾಗ ನೋಡಿ, ಈ ಶೈನಿಂಗ್ ಇರುವ ಸೈಡನ್ನು ನಾವು ನೋಡ್ಕೊಳ್ಬೇಕಾಗ್ತದೆ. ನೋಡಿ, ಇಲ್ಲಿ ಏನು ಶೈನಿಂಗ್ ಇಲ್ಲ, ಇನ್ನೊಂದು ಕಡೆ ಶೈನಿಂಗ್ ಇದೆ, ಅಂದರೆ ಇಲ್ಲಿ ಸ್ವಲ್ಪ ಗಮ್ ಇದೆ. ಇವಾಗ ಏನು ಮಾಡಬೇಕು ಅಂದರೆ, ಇಲ್ಲಿ ನೋಡಿ, ಈ ಹರಿದ ಭಾಗ ಇದೆ ಅಲ್ವಾ, ಇಲ್ಲಿ ಈ ಹರಿದ ಭಾಗದ ಅಡಿಭಾಗದಲ್ಲಿ ನಾವು ಆ ತುಂಡನ್ನು ಇಡಬೇಕಾಗ್ತದೆ. ನೋಡಿ, ಈ ಥರ ನೋಡಿ, ಇಲ್ಲಿ ಅಡಿಭಾಗದಲ್ಲಿ ಆ ಪೀಸನ್ನು ಇಟ್ಟಿದ್ದೇನೆ. ಕರೆಕ್ಟಾಗಿ ನೋಡಿಕೊಂಡು ಇಡಬೇಕು. ಆಮೇಲೆ ಏನು ಮಾಡಬೇಕು ಅಂದರೆ, ಇವಾಗ ನೋಡಿ, ಇದನ್ನು ಕರೆಕ್ಟ್ ಸೆಟ್ ಮಾಡಬೇಕು. ನೂಲೆಲ್ಲ ಕರೆಕ್ಟಾಗಿ ನಾವು ಇಡಬೇಕಾಗ್ತದೆ. ಕೆಲವೊಮ್ಮೆ ನೂಲೆಲ್ಲ ಹೊರಗಡೆ ಬಂದಿರ್ತದಲ್ವ, ಅದನ್ನೆಲ್ಲ ಸರಿ ಮಾಡಿಕೊಂಡು ನಾವು ಈ ಥರ ನೋಡಿಕೊಂಡು ಇಡಬೇಕಾಗ್ತದೆ. ಇನ್ನೇನು ಮಾಡಬೇಕು ಅಂದರೆ, ಇದರ ಮೇಲೆ ನಾವು ಇಸ್ತ್ರಿ ಮಾಡಬೇಕು, ಚೆನ್ನಾಗಿ ಬಿಸಿ ಮಾಡಬೇಕು. ಸಾಮಾನ್ಯವಾಗಿ ಎಲ್ಲ ಟೈಲರ್ನವರಿಗೆ ಕೂಡ ಇದೊಂದು ಗೊತ್ತಿದೆ, ಈ tips ಗೊತ್ತಿದೆ. ಇವಾಗ ನೋಡಿ, ಚೆನ್ನಾಗಿ ಇಸ್ತ್ರಿ ಮಾಡಿ ಆಯಿತು.
ನೋಡಿ, ಎಷ್ಟು ನೀಟಾಗಿ ಕ್ಲೋಸ್ ಆಯ್ತು ನೋಡಿ. ಇಲ್ಲಿ ಕೂಡ ನೋಡಿ, ಫುಲ್ ಸ್ಟಿಫಾಗಿ ಗಮ್ಮಾಗಿ ಹೋಯಿತು. ಹಾಗೆ ನಮ್ಮದು ಕೆಲವೊಮ್ಮೆ ಒಳ್ಳೆ ಬಟ್ಟೆ ಎಲ್ಲ ಹರಿದ್ರೆ, ಅಂದರೆ ಹೇಳಲಿಕ್ಕಾಗೋದಿಲ್ಲ, ಬಸ್ಸಲ್ಲಿ ಹೋಗುವಾಗ ಏನಾದರೂ ತಾಗಿ ಹರಿತದೆ. ನಮಗಂತೂ ಆ ಒಳ್ಳೆ ಬಟ್ಟೆ ಹರಿತು ಅನ್ನುವಾಗ ತುಂಬಾ ಬೇಜಾರಾಗ್ತದೆ. ಆವಾಗ ನಾವು ದಾರದ ಸಹಾಯದಿಂದ ಹೊಲಿದರೆ ಅದರ ಒಂದು ಲುಕ್ಕೇ ಹೋಗಿಬಿಡ್ತದೆ. ಅದರ ಬದಲಾಗಿ ಈ ಥರ ಮಾಡಿದರೆ ನೋಡಿ, ಬಟ್ಟೆ ಹರಿದಿದೆ ಅಂತಲ ಗೊತ್ತೇ ಆಗೋದಿಲ್ಲ ನೋಡಿ. ಎಷ್ಟು ಕ್ಲಿಯರ್ ಆಗಿದೆ ನೋಡಿ. ಈ tips ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೇನೆ. ನೀವು ಕೂಡ ಬಟ್ಟೆ ಹರಿದಾಗ ಇದೇ ರೀತಿ ಒಮ್ಮೆ ಟ್ರೈ ಮಾಡಿ ನೋಡಿ. ಎಲ್ಲ ಟೈಲರಿಂಗ್ ಅಂಗಡಿಗಳಲ್ಲಿ ಈ ಒಂದು ಮೆಟೀರಿಯಲ್ ಸಿಗ್ತದೆ ನೋಡಿ. ನಾವು ಹೊಲಿಲಿಕ್ಕೆ ಅಂತೇಳಿ ನಮ್ಮ ಬಟ್ಟೆಗೆ ಮ್ಯಾಚಿಂಗ್ ಆಗುವಂಥ ನೂಲನ್ನು ತಂದಿರ್ತೇವೆ. ನಾವೇನು ಮಾಡ್ತೇವೆ ಅಂದರೆ, ಒಂದೊಮ್ಮೆ ಹೊಲಿದಾದ ಕೂಡಲೇ ಇದನ್ನು ತೆಗೆದು ಈ ಥರ ಮಾಡಿ ಇಡ್ತೇವೆ ನೋಡಿ. ಈ ಥರ ಮಾಡಿ ನಾವು ಬಾಕ್ಸಲ್ಲಿ ಹಾಕಿ ಇಡ್ತೇವೆ. ಅಷ್ಟಾಗೋಗಿ ಏನಾಗ್ತದೆ ಅಂದರೆ, ಎಲ್ಲ ಒಂದಕ್ಕೊಂದು ಸಿಕ್ಕಾಕೊಳ್ತದೆ ನೋಡಿ. ಈ ಥರ ಸಿಕ್ಕಾಕೊಂಡ್ರೆ ತೆಗಿಲಿಕ್ಕೆ ತುಂಬ ಕಷ್ಟ. ನಾವು ಅದರ ಬದಲು ನಮ್ಮದು ಸ್ಟಿಚಿಂಗ್ ಆದ ಕೂಡಲೇ ನೂಲನ್ನೆಲ್ಲ ಕರೆಕ್ಟಾಗಿ ಈ ಥರ ನಾವು ಸುತ್ತಾಕ್ಕೊಂಡು, ಅಂದರೆ ಅದೇ ರೀಲಿಗೆ ನಾವು ಈ ಥರ ರೌಂಡ್ ಹಾಕಬೇಕು. ಆಮೇಲೆ ಕೊನೆಯದಾಗಿ ಇಲ್ಲೊಂದು ಈ ಥರದ ಒಂದು ಗಂಟು ಹಾಕಿಬಿಟ್ರೆ ನೂಲು ಮತ್ತೆ ಏನು ಬಿಚ್ಚೋದಿಲ್ಲ ನೋಡಿ. ನೋಡಿ, ಈ ಥರ ಹಾಕಿಬಿಟ್ರೆ ಸಾಕು. ಮತ್ತು ನಮಗೆ ನೆಕ್ಸ್ಟ್ ಹೊಲಿಯಲಿಕ್ಕಾಗುವಾಗ ಇದನ್ನು ಬಿಡಿಸಿದರೆ ಆಯಿತು. ಈ ಥರ ಹಾಕೋದ್ರಿಂದ ಇದು ಬಿಡಿಸಲಿಕ್ಕೆ ಏನು ಕಷ್ಟ ಆಗೋದಿಲ್ಲ ನೋಡಿ. ನೋಡಿ, ಈ ಥರ ಮಾಡಬೇಕು. ಈ ಥರ ಗಂಟು ಹಾಕ್ಕೊಂಡ್ರೆ ಸಾಕು. ಎಲ್ಲವನ್ನು ಅದೇ ರೀತಿ ಮಾಡಿಟ್ಟರೆ ಈ ನೂಲು ಒಂದಕ್ಕೊಂದು ಸಿಕ್ಕಾಕೊಳ್ಳೋದಿಲ್ಲ ನೋಡಿ. ನೋಡಿ, ಎಲ್ಲವನ್ನು ಅದೇ ಥರ ಮಾಡಿ ತಗೊಂಡೆ. ಇವಾಗ ನೋಡಿ, ಯಾವ ನೂಲು ಕೂಡ ಬಿಡೋದಿಲ್ಲ ನೋಡಿ. ಇದು ಒಂದು ಒಳ್ಳೆ tips ಅಂತ ಹೇಳ್ಬೋದು. ಟೈಲರ್ಸ್ನವರಿಗೆ ತುಂಬ ಒಳ್ಳೆ tips. ಹೊಲಿದಾದ ಕೂಡಲೇ ಈ ಥರ ನಾವು ಒಂದು ರೌಂಡ್ ಮಾಡಿ ಅದಕ್ಕೆ ಒಂದು ಗಂಟು ಹಾಕಿಬಿಟ್ರೆ ನೂಲು ಓಪನ್ ಆಗೋದಿಲ್ಲ. ಇದು ಕೂಡ ಒಳ್ಳೆ tips ನೋಡಿ. ಎಲ್ಲರ ಮನೆಯಲ್ಲಿ ಕೂಡ ಈ ಟ್ಯಾಬ್ಲೆಟ್ಸ್ ಇದ್ದು ಕವರ್ ಇದ್ದೇ ಇರ್ತದೆ. ಇದನ್ನೆಲ್ಲ ನಾನು ತೆಗೆದಿಟ್ಟಿದ್ದೆ ನೋಡಿ. ಇವಾಗ ಇದನ್ನು ಯಾವುದಕ್ಕೆ ಯೂಸ್ ಮಾಡ್ತೇನೆ ಅಂತೇಳಿ ನಿಮಗೆ ತೋರಿಸ್ತೇನೆ. ಇದಂತೂ ಕತ್ತರಿ ಶಾರ್ಪ್ ಮಾಡಲಿಕ್ಕೆಲ್ಲ ತುಂಬಾ ಒಳ್ಳೆಯದು. ಕತ್ತರಿಯ ಹರಿತ ಕಳ್ಕೊಂಡ್ರೆ ಕತ್ತರಿಯಲ್ಲಿ ಇದನ್ನು ನಾವು ಕತ್ತರಿಯಲ್ಲಿ ಕಟ್ ಮಾಡಬೇಕು, ಆವಾಗ ಕತ್ತರಿ ಶಾರ್ಪ್ ಆಗ್ತದೆ. ಇವಾಗ ನಾನು ಕತ್ತರಿ ಶಾರ್ಪ್ ಮಾಡುವ ಬಗ್ಗೆ tips ತಂದದ್ದಲ್ಲ, ಇವಾಗ ಇದನ್ನು ಯಾವುದಕ್ಕೆ ಯೂಸ್ ಮಾಡ್ತೇನೆ ಅಂತೇಳಿ ನಿಮಗೆ ತೋರಿಸ್ತೇನೆ. ನೋಡಿ, ಸಾಮಾನ್ಯವಾಗಿ ಮಿಕ್ಸಿ ಜಾರಿದ್ದು ಈ ಬ್ಲೇಡ್ ಬೇಗನೆ ಅದರ ಹರಿತವನ್ನು ಕಳೆದುಕೊಳ್ತದೆ. ಹರಿತ ಕಳ್ಕೊಂಡ ಕೂಡಲೇ ನಾವು ಇದನ್ನು ರಿಪೇರಿ ಮಾಡುವಲ್ಲಿಗೆ ಕೊಂಡೋಗಿ ಹೊಸತು ಹಾಕಿ ಬಿಡ್ತೇವೆ. ಅದರ ಬದಲಾಗಿ ನಾವು ಸ್ವಲ್ಪ ಈ ಒಂದು ಟ್ರಿಪ್ಸನ್ನು ಉಪಯೋಗಿಸಿಕೊಂಡು ಇದನ್ನು ಸ್ವಲ್ಪ ಸಮಯ ತನಕ ನಾವು ಯೂಸ್ ಮಾಡ್ಬೋದು. ಈ ನೋಡಿ, ಮಾತ್ರೆಯ ಕವರನ್ನು ಇದರಲ್ಲಿ ಹಾಕಿ ಇದನ್ನು ಗ್ರೈಂಡ್ ಮಾಡಬೇಕು. ಇವಾಗ ನಾನು ಇದನ್ನು ಗ್ರೈಂಡ್ ಮಾಡಿ ತರ್ತೇನೆ. ನೋಡಿ, ಇದರಲ್ಲಿ ನಾನು ಸ್ವಲ್ಪ ಹೊತ್ತು ಇದನ್ನು ಗ್ರೈಂಡ್ ಮಾಡಿದೆ, ಅಂದರೆ ತಿರುಗಿಸಿದೆ ನೋಡಿ. ಆದರೂ ಕೂಡ ಇದು ಏನಾಗಲಿಲ್ಲ ನೋಡಿ. ಇದನ್ನು ಇನ್ನೊಂದು ಸಾರಿ ನಾವು ಗ್ರೈಂಡ್ ಮಾಡಲಿಕ್ಕೆ ಕೂಡ ಉಪಯೋಗಿಸ್ಬೋದು. ಇದನ್ನು ಇವಾಗ ಒಂದು ಸಾರಿ ಗ್ರೈಂಡ್ ಮಾಡಿ ಆಯಿತು. ಇನ್ನೊಂದು ಸಾರಿ ಕೂಡ ನಾವು ಗ್ರೈಂಡ್ ಮಾಡಲಿಕ್ಕೋಸ್ಕರ ಇದನ್ನು ನಾವು ಒಂದು ಬಾಕ್ಸಲ್ಲಿ ಹಾಕಿಟ್ಟು ಮತ್ತೆ ಇನ್ನೊಂದು ಸಾರಿ ಇದನ್ನು ಯೂಸ್ ಮಾಡ್ಬೋದು. ಇದರಿಂದಾಗಿ ಈ ಮಿಕ್ಸಿ ಜಾರಿದ್ದು ಬ್ಲೇಡ್ ತುಂಬಾ ಶಾರ್ಪ್ ಆಗ್ತದೆ ನೋಡಿ. ನೋಡಿ, ಅದೇ ರೀತಿ ಗ್ರೈಂಡ್ ಮಾಡಿದ ಕೂಡಲೇ ಈ ಮಿಕ್ಸಿ ಜಾರ್ ತುಂಬ ಶೈನಿಂಗ್ ಕೂಡ ಕಾಣ್ತಾ ಇದೆ. ಅಂದರೆ ಒಳಗಿರುವ ಜಿಡ್ಡು ಎಲ್ಲ ಕ್ಲೀನ್ ಆಗ್ತದೆ ನೋಡಿ. ಇವಾಗ ಇದನ್ನು ಚೆನ್ನಾಗಿ ತೊಳೆದರೆ ಆಯಿತು. ಇದನ್ನು ಇನ್ನೊಂದು ಸಾರಿ ಯೂಸ್ ಮಾಡಲಿಕ್ಕೆ ನಾವು ತೆಗೆದಿಡ್ಬೋದು. ಹಾಗೆಯೇ ಈ ಟ್ಯಾಬ್ಲೆಟ್ ಕವರಿನಿಂದ ಇನ್ನೊಂದು ಟಿಪ್ಸನ್ನು ನಾನು ನಿಮಗೆ ಹೇಳ್ತೇನೆ. ನಮ್ಮದು ಸ್ಟವ್ ಅಂದರೆ ಗ್ಯಾಸ್ ಸ್ಟವ್ ಇದೆ ಅಲ್ವಾ, ಅದರ ಈ ಸೈಡಲ್ಲಿ ಅದರ ಬಟನ್ಸಲ್ಲಿ ಕೆಲವೊಮ್ಮೆ ಜಿಡ್ಡು ನಿಂತಿರ್ತದೆ. ಅದನ್ನೆಲ್ಲ ರಿಮೂವ್ ಮಾಡಲಿಕ್ಕೆ ಕೂಡ ಇದನ್ನು ಉಪಯೋಗಿಸ್ಬೋದು ನೋಡಿ. ಇದು ಸ್ವಲ್ಪ ಶಾರ್ಪ್ ಆಗಿರುವ ಕಾರಣ ಅದರ ಸಂದಿಯಲ್ಲಿರುವುದೆಲ್ಲ ಕ್ಲೀನಾಗಿ ತೆಗಿಲಿಕ್ಕಾಗ್ತದೆ ನೋಡಿ. ಇನ್ನೊಂದು ಸಾರಿ ನಾನು ಮಾಡುವಾಗ ನಿಮಗೆ ಮಾಡಿ ತೋರಿಸ್ತೇನೆ ಗ್ಯಾಸ್ ಸ್ಟವಲ್ಲಿರುವ ಜಿಡ್ಡನ್ನು ಹೇಗೆ ತೆಗೆಯುವುದು ಅಂತೇಳಿ. ನೋಡಿ, ಇದು ಶಾರ್ಪ್ ಆಗಿರುವುದರಿಂದ ಅದರಲ್ಲಿರುವ ಗಟ್ಟಿಯಾದ ಜಿಡ್ಡೆಲ್ಲ ತೆಗಿಲಿಕ್ಕೆ ಈಸಿ ಆಗ್ತದೆ.
ಈ ಸಿಂಪಲ್ ಆದ tips ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದರ ಮೂಲಕ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಇನ್ನೊಂದು ವಿಡಿಯೋದೊಂದಿಗೆ ನಾಳೆ ಸಿಗ್ತೀನಿ. ಅಲ್ಲಿ ತನಕ ಬಾಯ್.